ಹಿಡಿದಾರೋ ನಮ್ಗೆ ಗೊತ್ತಿಲ್ಲ. ಆದರೆ ಇವತ್ತು ದರ್ಶನ್ ಸರ್ ಇಲ್ಲ ಅಂತ ಹೇಳ್ಬಿಟ್ಟು ನೀವು media ಬಂದು ಕೂತ್ಕೊಂಡು ಮಾತಾಡ್ತೀರಾ ಅಂದರೆ ಇದು ಯಾರು ಒಪ್ಪಲ್ಲ ಸರ್.
ಅದು ಬೇಡ ಸರ್,
ಫ್ಯಾನ್ಸ್ ಆಗಿ ಹೇಳ್ತಾ ಇರೋದು. ನೀವು ಡೈರೆಕ್ಟ್ ಆಗಿದ್ದ ದರ್ಶನ್ ಸರ್ ಇದ್ದಾಗ ಮಾತಾಡಬೇಕಿತ್ತು, ಇದ್ರ ಬಗ್ಗೆ ನಾವು ಒಪ್ಕೊಂತೀವಿ. ಇವತ್ತು ಗನ್ ಇಟ್ರು ಮತ್ತೊಂದು ಇಟ್ರು, ಇವತ್ತು ಅವ್ರು ಇಲ್ಲ ಅಂತ ತಾನೇ ನೀವು ಮಾತಾಡ್ತಿರೋದು. ಇರಲಿ ಸರ್, ಇದೆಲ್ಲ ಸಿಗುತ್ತೆ ಆಚೆ ಬಂದಮೇಲೆ, ಬಾಸ್ ಆಚೆ ಬಂದಮೇಲೆ ಸಿಗುತ್ತೆ. ದಯವಿಟ್ಟು ನಾನು ಹೇಳ್ತಾ ಇರೋದು, ಅಪಪ್ರಚಾರ ಮಾಡಕ್ಕೆ ಹೋಗ್ಬೇಡಿ ದಯವಿಟ್ಟು. ಇದು ನಮ್ಮ ಒಂದು ಅಭಿಮಾನಿಗಳೊಂದು ರಿಕ್ವೆಸ್ಟು. ದರ್ಶನ್ ಸರ್ ಇವತ್ತು ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ, ನಾವು ಒಪ್ಕೊಂತೀವಿ. ಅದು ಬಿಟ್ಟು ಮತ್ತೊಂದು ಮಗದೊಂದು ಇವತ್ತು ದರ್ಶನ್ ಸರ್ ಇಲ್ಲ ಅಂತ ಹೇಳ್ಬಿಟ್ಟು ಮೀಡಿಯಾದಲ್ಲಿ ಕೂತ್ಕೊಂಡು ಮಾತಾಡ್ತಿದ್ರಲ್ಲ ಬಾಮೈದ, ದಯವಿಟ್ಟು ಇದು ನೆನಪಿರಲಿ ಬಾಮೈದ, ದಯವಿಟ್ಟು ನೆನಪಿರಲಿ. ಇದು ಏನೇನೋ ಮಾತಾಡ್ತಿದ್ದೆ ಫ್ಯಾನ್ಸ್ ಬಗ್ಗೆ, ಇರಲಿ. ಭಯ ಬಿದ್ದುಬಿಟ್ಟು ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ಯಾ, ನಿಮಗೆ ಭಯ ಏನು ನೀನು ನಮಗೆ ಭಯ, ನಿಮಗೇನು ಭಯ ಬೀಳಿಸಿಲ್ಲ, ನಾವು ಇರೋದು ಹೇಳಿರೋದು. ಲಾಠಿ ತಗೊಂಡು ನೋಡ್ತೀವಲ್ಲ, ಯಾಕಂದ್ರೆ ನಮ್ಮ ಅಪ್ಪ ಅಮ್ಮ ನಾನೇ ಸರ್ ಊಟ ಹಾಕೋದು, ನೀವು ಹಾಕ್ತೀರಾ ಹೇಳಿ?
ಆಟೋದವ್ರಿಗೆ ಫೋಟೋ ಹಾಕ್ತಾರೆ, ದುಡ್ಡು ಕೊಡ್ತಾರಂತೆ.
ಅದು ಹೇಳ್ತಿದ್ದೀರಾ. ಆಮೇಲೆ ಎಲ್ಲಿಂದನೋ ಏನೋ ದುಡ್ಡು ಕೊಟ್ಬಿಟ್ಟು ಕರ್ಸ್ಕೊಂತಾರೆ. ಅಯ್ಯೋ, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಆ ಥರ ಕಿತ್ತೋದು ನನ್ನ ಮಕ್ಳು ಯಾರಿಲ್ಲ, ಎಲ್ಲ ಸ್ಟ್ಯಾಂಡರ್ಡ್ ಆಗಿ ಇರೋದು ಕಲಾವಿದರೆಲ್ಲ. ನೀನು ಕಿತ್ತೋಗಿರೋರು ಇರಬೇಕು, ನೀನು ತರ್ಸ್ಕೊಂಡಿರ್ಬೇಕು. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಆ ಥರ ಯಾರು ತರ್ಸಿಲ್ಲ, ತರ್ಸೋದು ಇಲ್ಲ. ಎಲ್ಲ ಪ್ರೀತಿಯಿಂದ ಅನ್ಬೋದು, ಎಲ್ಲ ಹೀರೋಗಳಿಗೆ ಹಂಗೆ ಪ್ರೀತಿಯಿಂದ ಬರೋದು ಫ್ಯಾನ್ಸು. ನೀನು ಹೇಳ್ತಿದ್ಯಾ ದುಡ್ಡು ಬಿಟ್ಟು ಕರ್ಸ್ಕೊಂತಾರೆ, ಬಾಡ್ಯ ಕರ್ಸ್ಕೊಂತಾರೆ, ಮತ್ತೊಂದು ಕರ್ಸ. ನೀನು ಕನ್ನಡ ಚಿತ್ರರಂಗನ ಹಾಳು ಮಾಡ್ತಿರೋದು ನೀನು, ಫ್ಯಾನ್ಸ್ ಅಲ್ಲ, ತಿಳ್ಕೊಂಬಿಡಿ ದಯವಿಟ್ಟು.
ಬಿಡಿ ಸರ್.
ಸರಿ, ನೀವು ಹೇಳ್ತೀರ, ನಿಮ್ ಮಂಡ್ಯದಲ್ಲಿ ನೀವು ಹೇಳಿದ್ರಲ್ವಾ ದುಡ್ಡು ಕೊಟ್ಟು ಹೋರಾಟ ಮಾಡಿಸ್ತಿದಾರೆ ಅಂತ, ಯಾರು ಮಾಡಿಸ್ತಿರ್ಬೋದು ಅಂತ ಅನ್ಸುತ್ತೆ?
ಮಾಡ್ಸಿರ್ಬೋದು ಅಂದ್ರೆ JDS ಅವರೇ ಮಾಡ್ಸಿರ್ತಾರೆ ಮೇಡಮ್. ಏನಕ್ಕೆ ಅಂದ್ರೆ ಕಾಂಗ್ರೆಸ್ ಸಪೋರ್ಟ್ಗೆ ಹೋದ್ರು ಅಂತನಾ? ಈಗ ಪಕ್ಷ ನೋಡ್ತೀರಾ, ಯಾವತ್ತು ನಮ್ಮ ಬಾಸು ಪಕ್ಷದ ಪರ ಕ್ಯಾಂಪೇನ್ಗೆ ಯಾವತ್ತೂ ಹೋಗಿರ್ಲಿಲ್ಲ, ನೀವೇ ನೋಡಿದೀರಾ.
ಅವರೇ ನೇರವಾಗಿ ಹೇಳಿದಾರಲ್ವಾ?
ನೇರವಾಗಿ ಹೇಳಿದಾರಲ್ಲ, ನೀವು ಯಾರಿಗೆ ಬೇಕಾದ್ರೆ ನಮ್ಮ ಫ್ಯಾನ್ಸ್ಗೆ ಇದಕ್ಕೆ ಓಟ್ ಹಾಕಿ ಅಂತ ಯಾವತ್ತೂ ನಮ್ಮ ಬಾಸ್ ಹೇಳಿಲ್ಲ. ಯಾರಿಗೆ ಬೇಕಾದ್ರೆ ಹಾಕ್ಬೋದು, ಅವ್ರ ಇಷ್ಟ ಬಂದಿದ್ದು. ಎಲೆಕ್ಷನ್ನೇ ಸಪ್ರೇಟು. ನಾವ್ ಹೇಳೋದು, ಈ ಮೀಡಿಯಾದವ್ರು ಬಂದ್ರಲ್ಲ, ಅರುಣಾ ಕುಮಾರಿ ಕೇಸ್ ಏನಾಯ್ತು ಅಂತ ನಮ್ಗೆ ಇನ್ನೂ ಗೊತ್ತಾಗ್ಲಿಲ್ವಲ್ಲ. 3 ದಿನ ಮಾಡಿದ್ರಿ, 3 ದಿನ ಮನೆಗೆ ಹೋದ್ರಿ. ಅರುಣಾ ಕುಮಾರಿ ಕೇಸ್ ಯಾರು ಕೋರ್ಟಿಗೆ ಏನ್ ಕೊಟ್ರು ಅಂತ ಗೊತ್ತಾಗ್ಲಿಲ್ಲ. ಮೀಡಿಯಾದವ್ರು ಇಷ್ಟು ದಿನ ಎಲ್ಲೋಗಿದ್ರಿ ಮೀಡಿಯಾದವರು?
ಈಗಲ್ಲ ರೀ ಅದ್ರಲ್ಲೆಲ್ಲ.
ಅರುಣಾ ಕುಮಾರ್ದು ಏನಾಯ್ತು ಮೇಡಮ್? ಅರುಣಾ ಕುಮಾರಿ ನ್ಯೂಸ್ ಬರಲ್ಲ, ದರ್ಶನ್ ಮಾತ್ರ ಬರೋದು. ಏನೇ ಆದ್ರೂ ದರ್ಶನ್ದೇ. ದರ್ಶನ್ ಅಷ್ಟೇ. ದರ್ಶನ್ ಆ ಡಿ ಬಾಸ್ ಅನ್ನೋ ಹೆಸರು ಹಾಳು ಮಾಡಕ್ ನೀವು ಕಾಯ್ತಿದ್ದೀರಾ, ನಾವಿನ್ನೂ ಬೆಳ್ಸಕ್ ಕಾಯ್ತಾ ಇದೀವಿ. ನೀವೇನೇ ಮಾಡಿ ಮೇಡಮ್, ನಾವು ತಲೆ ಕೆಡ್ಸ್ಕೊಳಲ್ಲ. ನಮ್ಮ ಬಾಸ್ ಹೇಳಿಲ್ವಾ, ಥೂ ಮುಂದಕ್ಕೆ ಹೋಯ್ತಾ ಇರ್ತೀವಿ, ಏ ಥೂ ಅನ್ಕೊಂಡ್ ಮುಂದಕ್ಕೆ ಹೋಯ್ತಾ ಇರ್ತೀವಿ ಅಷ್ಟೇ,
ಅಲ್ಲ, ದರ್ಶನ್ ಅವ್ರದ್ದು
ಮೇಡಮ್,
ತಲೆನೇ
ಕೇಸ್ ಬಿಟ್ರೆ
ಒಂದೇ
ಕೆಡ್ಸ್ಕೊಳಲ್ಲ.
ಬೇರೆ ಕೇಸ್ ಯಾವ್ದು ನಡೀತದೆ
ಮಾತವ್ರಿಗೆ, ನಿಮ್ಮಲ್ಲಿ ಎಷ್ಟು ಶಕ್ತಿ ಐತೋ ಅವ್ರನ್ನ ದುರ್ಬಲಗೊಳ್ಸಕ್ಕೆ ನಮ್ಗೆ ಅದ್ರ 10 ಪಟ್ಟು ಅವ್ರನ್ನ ಪ್ರಬಲಗೊಳಿಸೋ ಶಕ್ತಿ ಇದೆ.
ಅಂದ್ರೆ ಬೇರೆ ಯಾರಿಗೂ ಈಗ ಕೊಲೆ ನಡೀತಾ ಇಲ್ಲ, ರೇಪ್ ನಡೀತಾ, ಒಳ್ಳೇದು ಕೆಟ್ಟದ್ದು ಯಾವ್ದು ನಡೀತಾ ಇಲ್ವಾ ಕರ್ನಾಟಕದಲ್ಲಿ? ನಮ್ಮ ಪ್ರೆಸೆಂಟ್ ಕರ್ನಾಟಕದಲ್ಲೇ ತಗೊಳೋಣ, ಎಲ್ಲಿ ತೋರಿಸ್ತಾ ಇದ್ದಾರೆ ಮೇಡಮ್? ಇವಾಗ ಹಾಕಿ ಪ್ರೆಸೆಂಟ್, ಇವಾಗ ಒಂದು ಚಾನಲ್ ಹಾಕಿ ಹಾಕಿ, ಇವಾಗ ಯೂಟ್ಯೂಬ್ ತೆಗೀರಿ, ಫೇಸ್ಬುಕ್ ತೆಗೀರಿ, ಟ್ವಿಟರ್ ತೆಗೀರಿ, ಎನಿ ಒನ್ ತೆಗೀರಿ, ಬರೀ ಅದೇ, ಬರೀ ಅದೇ. ಏನಕ್ಕೆ ಬೇರೆ ಯಾವ್ದು ನಡೀತಾ ಇಲ್ವಾ? ಅಂದ್ರೆ ಈಗ ದರ್ಶನ್ ಒಬ್ರು ಬಿಟ್ರೆ ಬೇರೆ ಯಾರು ಸಂಬಂಧನೇ ಇಲ್ವಾ?
ನಮ್ ದೇಶದಲ್ಲಿ ಪ್ರಧಾನಿ ಏನ್ ಮಾಡ್ತವ್ರೆ ಅಂತಾನೆ ಗೊತ್ತಾಗಿಲ್ಲ ಜನಕ್ಕೆ 10 ದಿನದಿಂದ.
ಹಾ, ಪ್ರಧಾನಿ ಇದಾರೆ ಅನ್ನೋದೇ ಮರ್ತು ಬಿಟ್ಟಿದ್ದಾರೆ ಇವಾಗ, ಬರೀ d boss ಅನ್ನೋದೇ.
ಪ್ರಧಾನಿ ಇದಾರೆ ಅನ್ನೋದನ್ನೇ ಮರ್ತೋಗಿದ್ದಾರೆ 10 ದಿನದಿಂದ ಜನಗಳು.
ಅಲ್ಲಲ್ಲ, ಪ್ರಧಾನಿ ಅನ್ನೋದ ಇದಾರೆ ಅನ್ನೋದೇ ಮರ್ತು ಬಿಟ್ಟಿದ್ದಾರೆ.
ಏನು ತೋರಿಸ್ತಾ ಇಲ್ಲ. ಪ್ರಧಾನಿ ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ ಅಂತಾನೆ ಗೊತ್ತಿಲ್ಲ ದೇಶದ ಪ್ರಧಾನಿ.
ಹಾ.
ಆಟೋದವ್ರಿಗೆ ಫೋಟೋ ಹಾಕೊಳ್ಳೋದಕ್ಕೆ ದರ್ಶನ್ ಅವ್ರು ದುಡ್ಡು ಕೊಟ್ಟಿದ್ದಾರಂತೆ. ಈಗ ನನ್ನ ಆಟೋದಲ್ಲಿ ಫೋಟೋ ಇದೆ, ಯಾರು ದುಡ್ಡು ಕೊಟ್ಟವ್ರೆ ನನಗೆ ಪ್ರೂವ್ ಮಾಡ್ಬೇಕು ಅವರು. ಸುಮ್ಮನೆ ಸುಳ್ಳು ಸುದ್ದಿನೇ ಎಬ್ರಿಸ್ಬಾರ್ದು. ನೋಡಿ, ಹಿಂದೆ ಮುಂದೆ ಫುಲ್ ಫೋಟೋ ಹಾಕಿದ್ದೀನಿ, ಆಟೋ ಅಲ್ಲೇ ಇದೆ, ನಾನು ಇಲ್ಲೇ ಇದ್ದೀನಿ. ಅವ್ರು ಹೇಳೋದೆಲ್ಲ ದುಡ್ಡು ಕೊಟ್ಟಿದ್ದಾರೆ ಅಂತ, ಯಾರು ದುಡ್ಡು ಕೊಟ್ಟವ್ರೆ ಆ ಮನುಷ್ಯ ಬಂದು ನಮ್ಗೆ ಪ್ರೂವ್ ಮಾಡಬೇಕು. ಬರೀ ಮುಂದೆ ಒಂದೇ ಅಲ್ಲ ಫೋಟೋ, ಹಿಂದೆಗಡೆನೂ ಫೋಟೋ ಇದೆ.